ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿಮೂರು ಮಾಡಲು ಒಂದು Maruthi suzuki omni van ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಅರ್ಧಂಬರ್ಧ ವಿಡಿಯೋ ನೋಡಿದರೆ ನಿಮಗೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗಾಗಿ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಈ ಗಾಡಿ ವಿಡಿಯೋ ಎಲ್ಲ ನೋಡಿ ಆದಮೇಲೆ ನಿಮಗೇನಾದರೂ ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಟೈಟಲಲ್ಲಿ ಇರುತ್ತೆ, ವಿಡಿಯೋ ಕೆಳಗಡೆನೇ ಇರುತ್ತೆ. ಇನ್ನು ಫೇಸ್ಬುಕ್ಕಲ್ಲಿ ಈ ವಿಡಿಯೋ ನೋಡ್ತಿದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಈ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿ ನೋಡಿ.
Maruthi omni ಗಾಡಿ ಅಲ್ಲ ಸರ್?
ಹೌದು ಸರ್, ಎರಡು ಸಾವಿರದ ಹದಿಮೂರು.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಓನರ್ ಆರು ಜನ ಸರ್.
ನೀವೇ ಆರನೇ ಓನರಾ?
ಹ್ಞೂ ಸರ್, ಆರನೇ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಒಂದು ನಲ್ವತ್ತು ಹೊಡೆ ಸರ್.
ಓಕೆ, ಪ್ಯೂರ್ ಪೆಟ್ರೋಲಾ ಏನು ಎಲ್ ಪಿ ಜಿ ಏನಾದರೂ ಇದೆಯಾ?
Tank approval sir.
Tank approval ಇದೆಯಾ?
ಹ್ಞೂ ಸರ್.
ಓಕೆ, ಈಗ ರನ್ನಿಂಗಲ್ಲಿ ಇದೆಯಾ?
ಹ್ಞೂ ಸರ್, ರನ್ನಿಂಗಲ್ಲಿದೆ ಅಪ್ರೂವಲು.
ಓಕೆ ಸರ್, ಇದು ಟೈರ್ ಪರ್ಸೆಂಟ್ ಎಲ್ಲ ಹೆಂಗಿದೆ ಗಾಡಿಯಲ್ಲಿ?
ಅರ್ಧ ಒಂದು ಮುಕ್ಕಾಲು ಪರ್ಸೆಂಟ್ ಇದೆ ಸರ್.
ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
Eight seat sir.
Okay, ಈಗ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲೇ ರನ್ನಿಂಗ್ ಇದಾವೆ?
ಸರ್, ಎಲ್ಲ ರೆಡಿ. ಇದು ಇಪ್ಪತ್ತೆಂಟರ ತನಕ ಎಫ್ ಸಿ ಇದೆ.
ಹ್ಞೂ
ಜನವರಿ ತನಕ ಇನ್ಸೂರೆನ್ಸ್ ಇದೆ.
ಹ್ಞೂ
ಹ್ಞೂ ಸರ್.
ಓಕೆ, ಈಗ ಗಾಡಿ ಎಲ್ಲ ಒರಿಜಿನಲ್ ಕಂಡೀಷನ್ ಆಗಿದೆಯಾ? ರೀಪೇಂಟ್ ಏನಾದರೂ ಆಗಿದೆಯಾ?
ಹ್ಞೂ ಸರ್, ಇದ್ರೆ ಒಂದು ರೂಪಾಯಿ ಖರ್ಚಿಲ್ಲ ಸರ್, ಗಾಡಿ ಕಂಡೀಷನ್ ಇದೆ.
ಹ್ಞೂ
ಟಿಂಕರ್ ಪಂಕರ್ ಕೆಲಸ ಏನಿಲ್ಲ ಸರ್. ಗಾಡಿ ಫೋಟೋದಾಗ ಹೆಂಗೈತೆ ಹಂಗೆ ಐತೆ ಸರ್.
ಹ್ಞೂ
ಕುಷನ್ ಗಿಷನ್ ಎಲ್ಲ ಹೊಸ ಸರ್.
ಓಕೆ, ಅಂದರೆ ಏನು ಒಂದು ರೂಪಾಯಿ ಕೆಲಸ ಇಲ್ಲ ಅಂತ ಹೇಳ್ತಿದ್ದೀರಾ ಗಾಡಿದು?
ಇಲ್ಲ ಇಲ್ಲ ಸರ್.
ಓಕೆ, ಈ ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹ್ಞೂ ಸರ್, ಒರಿಜಿನಲ್ ನಮ್ಮ ಕಡೆನೇ ಇದೆ ಸರ್.
ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಶಿವಮೊಗ್ಗ ಶಿವಮೊಗ್ಗ ಜಿಲ್ಲೆ ಹಾರನಹಳ್ಳಿ ಸರ್. ಸಾಗರ ರೂಟು ಐನೂರು ಐನೂರಿಂದ ಒಂದು ಮೂರು ಕಿಲೋಮೀಟ್ರ್ ಸರ್.
ಇದಕ್ಕೂ ಮುಂಚೆ ಯಾರೋ ಒಂದು ಸತಿ ಹಿಂಗೆ ಕಳಿಸಿದ್ರು ಆರ್ನಹಳ್ಳಿಯಿಂದ.
ಹ್ಞೂ ಇದೆ ಸರ್, ನನ್ನ ಗಾಡಿ ಅದು, ಇದು ನಮ್ಮ ಫ್ರೆಂಡ್ ಗಾಡಿ. ನಮ್ಮ
ಹೌದಾ? ಓಕೆ ಓಕೆ, ಇವಾಗ ಗಾಡಿದಂದರೆ ಈಗ ಟಿಂಕರಿಂಗ್ ಕೆಲಸ ಯಾವುದೇ ಥರದ್ದು ಏನು ಕೆಲಸ ಇಲ್ಲ ಅಂತ ಹೇಳಿದ್ರಲ್ವಾ?
ಹೌದು ಹೌದು ಸರ್.
ಬಂದು ತಗೊಂಡು ಆರಾಮಾಗಿ ಓಡಿಸ್ಕೊಬೋದಾ?
ಓಡಿಸ್ಕೋಬೋದು ಸರ್.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಮುಂದ್ಗಡೆ ಮುಂದ್ಗಡೆ ಹಾಫ್ ಬಂಪರ್ ಇದೆ ಸರ್, ಮೇಲ್ಗಡೆ ಕ್ಯಾಲರ್ ಇದೆ.
ಹ್ಞೂ
ಮೇಲ್ಗಡೆ ಕ್ಯಾರಿಯರ್ ಇಲ್ಲ ಸರ್, ಕ್ಯಾರಿಯರ್ ಇಲ್ಲ, ಕ್ಯಾರಿಯರ್ ಇಲ್ಲ ಸರ್. ಮುಂದ್ಗಡೆ ಕ್ಯಾಲರ್ ಐತಿ, ಹಿಂದ್ಗಡೆ ಬಂಪರ್ ಐತಿ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಅವರು ಎರಡು ಮೂವತ್ತೈದು ಹೇಳ್ತೀವಿ ಸರ್.
ನಿಮ್ಮ ಕಡೆಯಿಂದ
ಏ ಏನು ಸರ್ ನೀವು ಎರಡು ಸಾವಿರದ ಹನ್ನೆರಡು ಮಾಡಲ್ ಸರ್ ಅದು.
ಹನ್ನೆರಡಲ್ಲ ಸರ್, ಹದಿಮೂರು.
ಹದಿಮೂರಾ? ಆಯಿತು, ಹದಿಮೂರು ಅಂದ್ರೂ
ಹಾಂ ಸರ್.
ಎರಡು ಮೂವತ್ತೈದು ಹೇಳಿದ್ರೆ ಹೆಂಗೆ ಸೇಲ್ ಆಗುತ್ತೆ ಸರ್ ಅದು?
ಅಲ್ಲ ಸರ್, ಹೀಗೆ ನೋಡಿ ಸರ್, omini ಸಿಗಂಗಿಲ್ಲ.
ಅಲ್ಲ, ನಿಮಗೆ ಸಿಗ್ಬೋದು, ಸಿಗದೇ ಇರ್ಬೋದು, ಸಿಗೋರಿಗೆಲ್ಲ ಘನವಾಗಿ ಸಿಗ್ತದವೆ.
ಎಲ್ಲ ಸಿಗ್ತಿದೆ ಸರ್, ಗಾಡಿ ಖರ್ಚು ಹಂಗೆ ಇದೆ ಸರ್, ಅದು ಹಂಗೆ ಮಾಡಿಸಿಟ್ಟಿದ್ದಾರೆ, ಒಂದು ರೂಪಾಯಿ ಕೆಲಸ ಇಲ್ಲ ಸರ್. ನೋಡಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿಬಿಡ್ತೀವಿ ಸರ್.
ಅಲ್ಲ, ಕೆಲ್ಸ ನೋಡಿ, ಓನರ್ ಬೇರೆ ಜಾಸ್ತಿ ಆಗಿದ್ದಾರೆ, ಆರು ಓನರು. ಹ್ಞೂ
ಓನರ್ ಜಾಸ್ತಿ ಆಗಿರೋದು ಬಿಟ್ಟರೆ ಸರ್, ಗಾಡಿ ಭಾಳ ಚೆನ್ನಾಗೈತೆ ಗಾಡಿ ಮಾತ್ರ.
ಹ್ಞೂ
ನಮ್ದಾರೆ ಸ್ವಲ್ಪ ಅದೇ ಸಣ್ಣ ಪುಟ್ಟ ಟಿಕ್ಕರ್ ಐತೆ, ನಾನು ಮೊನ್ನೆ ಹಾಕಿದ್ದು.
ಹ್ಞೂ
ಇದು ಒಂದು ಚೂರು ಕೆಲಸ ಇಲ್ಲ ಸರ್, ಗಾಡಿ ಚೆನ್ನಾಗೈತೆ ನೋಡಿರಿ.
ಸರಿ, ನೋಡೋಣ ಸರ್, ಆಯ್ತು, ಯೂಟ್ಯೂಬಲ್ಲಿ ಹಾಕ್ತೀನಿ. ನೋಡಿ, ಹೆಚ್ಚು ಕಮ್ಮಿ ಮಾಡಿಕೊಡು, ಓಕೆನಾ?
ಹಾಂ, ಹಾಕಿರಿ ಸರ್. ಹಾಂ ಸರ್, ಓಕೆ.
ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹಾಂ, ಇದೇ ಇದೇ ಹಾಕಿರಿ ಸರ್, ಅವರೇ ಮಾತಾಡ್ತಾರೆ.
ಸರಿ ಸರ್, ಆಯ್ತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.